ಹಾಸನದಿಂದ ಮಂಗಳೂರನ್ನ ಸಂಪರ್ಕಿಸುವ ಶಿರಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿಯು ಏಳ್ನೂರು ಕೋಟಿ ರು ವೆಚ್ಚದ ಚತುಷ್ಪಥ ರಸ್ತೆ ಕಾಮಗಾರಿ ಇನ್ನೂ ಅಪೂರ್ಣವಾಗಿದೆ. ಆದರೂ ಆಲೂರು ತಾಲೂಕಿನಲ್ಲಿ ಹೊಸ ಟೋಲ್ ಪ್ಲಾಜಾ ಪ್ರಾರಂಭಿಸಿದೆ. ಇದರಿಂದ ಜನರ ಆಕ್ರೋಶ ಹೆಚ್ಚಾಗಿತ್ತು. ಕಾಮಗಾರಿ ಪೂರ್ಣಗೊಳ್ಳುವವರೆಗೆ ಟೋಲ್ ಸಂಗ್ರಹಕ್ಕೆ ವಿರೋಧ ವ್ಯಕ್ತವಾಗಿತ್ತು. ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಬೈರಾಪುರ ಬಳಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಮತ್ತೊಂದು ಟೋಲ್ ತಲೆ ಎತ್ತಿದ್ದು, ಕಳೆದ ವರ್ಷ ಅಂದರೆ ಡಿಸೆಂಬರ್ ಹದಿನಾರರಲ್ಲಿ ಸುಂಕ ವಸೂಲಿ ಆರಂಭಿಸಿದ್ದು, ಇದು ಜನರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಸತತ ಏಳು ವರ್ಷಗಳಿಂದ ಹಾಸನದಿಂದ ಸಕಲೇಶಪುರ ತಾಲೂಕಿನ ಮಾರನಹಳ್ಳಿಯವರೆಗೆ ಚತುಷ್ಪಥ ರಸ್ತೆ ನಿರ್ಮಾಣಕ್ಕೆ ಕಾಮಗಾರಿ ನಡೆಯುತ್ತಿದೆ. ಈವರೆಗೆ ಹಾಸನದಿಂದ ಸಕಲೇಶಪುರದವರೆಗೆ ಮಾತ್ರ ರಸ್ತೆ ಕಾಮಗಾರಿ ಮುಗಿದಿದೆ. ಸಕಲೇಶಪುರದಿಂದ ಮಾರನಹಳ್ಳಿಯವರೆಗಿನ ಹನ್ನೆರಡು ಕಿಲೋಮೀಟರ್ ಕಾಮಗಾರಿ ಇನ್ನೂ ಆಗಿಲ್ಲ. ಜೊತೆಗೆ ಆಗಿರುವ ರಸ್ತೆ ಕಾಮಗಾರಿ ಕೂಡ ಅವೈಜ್ಞಾನಿಕ ಎಂಬ ಆರೋಪ ಕೇಳಿಬಂದಿತ್ತು. ಕೆಲವು ಕಡೆ ಫ್ಲೈಓವರ್, ಸರ್ವಿಸ್ ರಸ್ತೆ ಕಾಮಗಾರಿಯೂ ಆಗಿಲ್ಲ. ಇನ್ನು ಕೆಲವೆಡೆ ರಸ್ತೆ ಕುಸಿಯುವ ಆತಂಕ ಇದೆ. ಇಷ್ಟೆಲ್ಲ ಅಧ್ವಾನಗಳಿದ್ದರೂ ಸುಂಕ ವಸೂಲಿಗೆ ಹೆದ್ದಾರಿ ಪ್ರಾಧಿಕಾರ ಅನುಮತಿ ನೀಡಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಕನ್ನಡ ಮಾತಾಡ್ಕೊಳ್ಳೋಣ, ಕನ್ನಡ ಕನ್ನಡ ಮಾತಾಡ್ಕೊಳ್ಳೋಣ, ಕನ್ನಡ ಮಾತಾಡ್ಕೊಳ್ಳೋಣ, ಕನ್ನಡ ಮಾತಾಡ್ಕೊಳ್ಳೋಣ, ಕನ್ನಡ ಮಾತಾಡ್ಕೊಳ್ಳೋಣ. ಜಾಸ್ತಿ ಮಾತಾಡೋಣ.
ನಿಯಮ ಉಲ್ಲಂಘಿಸಿ ಟೋಲ್. ಹಾಸನ ಜಿಲ್ಲೆಯ ಶಾಂತಿಗ್ರಾಮದ ಬಳಿ ಒಂದು ಟೋಲ್ ಈಗಾಗಲೇ ಇದೆ. ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಮತ್ತೊಂದು ಟೋಲ್ ಮಾಡಲಾಗುತ್ತಿದೆ. ಎರಡು ಟೋಲ್ಗಳ ನಡುವಿನ ಅಂತರ ಅರವತ್ತು ಕಿಲೋಮೀಟರ್ ಎಂದು ಕೇಂದ್ರ ಸಾರಿಗೆ ಸಚಿವರು ಹೇಳಿ ವರ್ಷಗಳೇ ಕಳೆದಿವೆ. ಆದರೂ ನಿಯಮ ಉಲ್ಲಂಘನೆ ಮಾಡಿ ಟೋಲ್ ಮಾಡಲಾಗುತ್ತಿದೆ ಎಂಬ ಆರೋಪ ಕೂಡ ಕೇಳಿಬಂದಿದೆ. ಪ್ರತಿಭಟನೆಯ ಎಚ್ಚರಿಕೆ ನೀಡಿದ ಸಾರ್ವಜನಿಕರು ಕಳೆದ ವರ್ಷ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಯವರು ಟೋಲ್ ಸುತ್ತಮುತ್ತ ಇಪ್ಪತ್ತು ಕಿಲೋಮೀಟರ್ ಸುತ್ತಳತೆಯಲ್ಲಿ ಸ್ಥಳೀಯ ವಾಹನಗಳಿಗೆ ಟೋಲ್ ಸಂಗ್ರಹಿಸದೆ ಕಳಿಸಿಕೊಡುವಂತೆ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಟೋಲ್ ಸಿಬ್ಬಂದಿಗಳು ಕೆಲ ದಿನಗಳವರೆಗೆ ಹಣ ಸಂಗ್ರಹಿಸದೆ ಸ್ಥಳೀಯ ವಾಹನಗಳನ್ನು ಸಂಚರಿಸಲು ಅನುವು ಮಾಡಿಕೊಟ್ಟಿದ್ದರು. ಕಳೆದ ಕೆಲ ದಿನಗಳ ಹಿಂದೆ ನಡೆದ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಸ್ಥಳೀಯ ವಾಹನಗಳು, ಖಾಸಗಿ ವಾಹನಗಳನ್ನು ಹೊರತುಪಡಿಸಿ ಉಳಿದೆಲ್ಲ ವಾಹನಗಳಿಗೆ ಸುಂಕ ವಸೂಲಾತಿ ಮಾಡುವಂತೆ ತಿಳಿಸಿದ್ದಾರೆ ಎಂದು ಟೋಲ್ ಸಿಬ್ಬಂದಿಗಳು ಮಾಹಿತಿ ನೀಡಿದ್ದು, ಸ್ಥಳೀಯ ವಾಹನ ಸವಾರರು ಹಾಗೂ ಟೋಲ್ ಸಿಬ್ಬಂದಿಗಳ ನಡುವೆ ಪ್ರತಿದಿನ ಗಲಾಟೆಗೆ ಕಾರಣವಾಗುತ್ತಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸ್ಥಳೀಯರು, ಪ್ರತಿದಿನ ಐದರಿಂದ ಆರು ಬಾರಿ ಈ ರಸ್ತೆಯಲ್ಲಿ ಸಂಚರಿಸುತ್ತೇನೆ. ಪ್ರತಿ ಬಾರಿಯೂ ಹಣ ನೀಡಬೇಕು. ಟೋಲ್ನಿಂದ ಕೇವಲ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ವಾಸವಾಗಿದ್ದೇನೆ. ನಮ್ಮ ದಿನನಿತ್ಯದ ವಸ್ತುಗಳ ಖರೀದಿಗೆ ಹಾಸನಕ್ಕೆ ಹೋಗಬೇಕು. ಪ್ರತಿ ಬಾರಿಯೂ ಇವರಿಗೆ ಸುಂಕ ನೀಡಿದರೆ ನಮ್ಮ ದಿನನಿತ್ಯದ ಹಣ ಟೋಲ್ನವರಿಗೆ ನೀಡಬೇಕು ಎಂದು ಟೋಲ್ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
Bairapura toll sir ನಮಗೆ ಕೊಡೋದು ಎಂಟ್ನೂರು ಬಾಡಿಗೆ ಸರ್. ನಮ್ಗೆ ಎಂಟ್ನೂರು ಬಾಡಿಗೆ ಕೊಡ್ತಾರೆ. ಅದ್ರಲ್ಲಿ ಇರೋ ದಿನ ಟೋಲ್ ಕಟ್ಟಿ ಟೋಲ್ ಕಟ್ಟಿ ಅಂತ ಎಲ್ಲಿಂದ ಕಟ್ಟ ನಾವು? ಇಲ್ಲ ಮಂತ್ ಈ ಟೂ ಕಿಲೋಮೀಟರ್ ಅಷ್ಟೇ ನಮಗೆ ಟೈ ಇರೋದು. ಇಲ್ಲಿ ಎರಡು ಕಿಲೋಮೀಟರ್ ಹೋದ ದಿನಕ್ಕೆ ಹತ್ತು ಸತಿ ಓಡಾಡ್ತೀವಿ. ಹತ್ತು ಸಲ ಟೋಲ್ ಕಟ್ಟಕ್ಕಾಗುತ್ತಾ? ಎಷ್ಟು ಸತಿ ಬಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡು ಮಾತಾಡಲ್ಲ. ಇಲ್ಲಿ ತಲೆ ಎಲ್ಲ ಮಾಡ್ತಾರೆ, ಹಿಂದೆ ಬಂದ ಇಲ್ಲಿ ಬಾಯಿ ಬಂದ ಮಾತಾಡ್ತಾರೆ, ನಮ್ಗೆ ಅರ್ಥ ಇಲ್ಲ. ನಮ್ ಕನ್ನಡ ಮಾತಾಡೋದು ಮಾತಾಡಲ್ಲ ಅವರು.
ಅವ್ನಿಗೆ ಕನ್ನಡನೇ ಕನ್ನಡನೇ ಬರಲ್ಲ ಅವನಿಗೆ, ಮಾತಾಡೋ ಕನ್ನಡನೇ ಬರಲ್ಲ ಅವನಿಗೆ.
ಕನ್ನಡನೇ ಬರ್ತಾರೆ ಸರಿಯಾಗಿ.
ಅವನು.
ಕನ್ನಡ ಮಾತಾಡೋದು ಬಾಯಿ ಹಿಂದೆ ನೀನ್ ಏನೇನೋ ಮಾತಾಡ್ತಾನೆ ನಾನು. ನಮ್ಗೆ ಟೋಲ್ ಕೊಡೋದು ಎಂಟ್ನೂರು ರೂಪಾಯಿ ಬಾಡಿಗೆ ಕೊಡ್ತಾರೆ. ನೂರು ಟೋಲ್ ಕಟ್ಟಿ ಎಷ್ಟು ಸತಿ ಟೋಲ್ ಕಟ್ಟ ಸರ್? ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತಾರೆ. ನಮ್ಮಿಂದ ಟೂ ಒಂದೂವರೆ ಕಿಲೋಮೀಟರ್ ಅಷ್ಟೇ ನಮ್ಮ ಮನೆಯಲ್ಲಿಂದ. ನಾವೇ ಡೆಕೋರೇಷನ್ ಬಿಸ್ನೆಸ್ ಅವು ತರಕ್ಕೆ ಹತ್ತರಕ್ಕೆ ದಿನಕ್ಕೆ ಹತ್ತು ಸತಿ ಹಾಸನ ಓಡಾಡ್ತೀನಿ. ಹತ್ತು ಸತಿ ಓಡಾಡಕ್ಕೆ ಹತ್ತು ಸತಿ ಟೋಲ್ ಇಂದ ಕಟ್ಟ ಸರ್. ನಾವು ಕೇಳ್ತಿದ್ವಿ ಮಾನವೀಯತೆಯಿಂದ ತಿಂಗಳು ಪಾಸ್ ಮಾಡಿ ಒಂದು ಇನ್ನೂರ ಮುನ್ನೂರ ಕಟ್ಕೊಡಿ ಕಟ್ಟುವಾಗ ಓಡಾಡೋಣ ಅಂತ. ಅದು ಆಗಲ್ಲ ಅಂತ ಎಲ್ಲಿಂದ ಕಟ್ಟೋದು ಸರ್ ಟೋಲ್ ನಾವು?
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸುಂಕ ವಸೂಲಾತಿ ಕೇಂದ್ರದ ಮ್ಯಾನೇಜರ್, ಈ ಸುಂಕ ವಸೂಲಾತಿ ಕೇಂದ್ರ ರಾಜಸ್ಥಾನದ ಗಣೇಶ್ ಕರಾಕಿಯ ಕಂಪನಿಯ ಸ್ವಾಧೀನದಲ್ಲಿದೆ. ಪ್ರತಿ ವರ್ಷವೂ ಸುಂಕ ವಸೂಲಾತಿ ಕೇಂದ್ರದ ಟೆಂಡರ್ ಬದಲಾಗುತ್ತದೆ. ಮೊದಲ ಬಾರಿ ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಕೆಲ ದಿನಗಳವರೆಗೆ ಸ್ಥಳೀಯ ವಾಹನಗಳಿಗೆ ಯಾವುದೇ ಸುಂಕ ಪಡೆಯದಂತೆ ತಿಳಿಸಿದರು. ಕೆಲ ದಿನಗಳ ಹಿಂದೆ ಜಿಲ್ಲಾಧಿಕಾರಿಗಳು ಖಾಸಗಿ ವಾಹನಗಳನ್ನು ಹೊರತುಪಡಿಸಿ ಉಳಿದೆಲ್ಲ ವಾಹನಗಳಿಗೆ ಸುಂಕ ವಸೂಲಾತಿ ಮಾಡುವಂತೆ ತಿಳಿಸಿದ್ದಾರೆ. ಹಾಗೂ ಸ್ಥಳೀಯ ಖಾಸಗಿ ವಾಹನಗಳಿಗೆ ಪ್ರತಿ ತಿಂಗಳಿಗೆ ಮುನ್ನೂರ ನಲವತ್ತು ರು ಹಣ ಪಡೆದು ಮಾಸಿಕ ಪಾಸ್ ನೀಡುವಂತೆ ಸೂಚಿಸಿದ್ದಾರೆ ಎಂದರು.
लोकल का जो है थ्री फोर्टी का पास है, तीन सौ चालीस रुपये का। अगर वो तीन सौ चालीस का पास बना रहा है तो हमारा मतलब जाम भी नहीं लगेगा, उनको समय भी, अब अगर उनको ड्यूटी जाना है तो क्या कि वो आराम से ड्यूटी भी जा सकते हैं, उनको कोई रोकने वाला नहीं है। और पाँच किलोमीटर का जो रेंज है कि उनको हम छोड़ रहे हैं वाइट बोर्ड, मतलब बीस किलोमीटर सर में लेके बीस किलोमीटर छोड़ रहे हैं हम, फ्री छोड़ रहे हैं। आधार कार्ड देख के, उनका आधार कार्ड में अगर वो लोकल का है तो उनको छोड़ रहे हैं हम।
ಒಂದೆಡೆ ಈ ವಿಚಾರದ ಬಗ್ಗೆ ಸುದ್ದಿ ಮಾಡಲು ತೆರಳಿದ ಸಮಯದಲ್ಲಿ ಟೋಲ್ಗೆ ಸಂಬಂಧಿಸಿದ ವ್ಯಕ್ತಿ ಮಾಧ್ಯಮದವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಮುಂದಾಗಿದ್ದು, ಸುದ್ದಿ ಪ್ರಸಾರ ಮಾಡುವುದನ್ನ ನಿಲ್ಲಿಸುವಂತೆ ತಾಕೀತು ಮಾಡಿದರು.
ಕನ್ನಡ ಬರೋದು ಮೊದಲು.
ಒಟ್ಟಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆ ಕಾಮಗಾರಿ ಪೂರ್ಣಗೊಳಿಸದೆ ಸುಂಕ ವಸೂಲಾತಿ ಮಾಡುತ್ತಿರುವುದು ಹಾಗೂ ಸ್ಥಳೀಯರ ಬಳಿ ಸುಂಕ ವಸೂಲಾತಿ ಮಾಡುತ್ತಿರುವುದು ಖಂಡನೀಯವಾಗಿದೆ.
ಈಗ ನಾವು ಬಿಸ್ನೆಸ್ ಮಾಡಿ ಡೆಕೋರೇಷನ್ ಬಿಸ್ನೆಸ್ ಮಾಡ್ತಿದ್ರೆ ಈ ಊರ್ ರೇಟ್ ಜಾಸ್ತಿ ಯಾರು ಜಾಸ್ತಿ ಕೊಡಲ್ಲ. ಊರ್ ರೇಟ್ ನಿನ್ನ ಬರತ್ತಾರೆ, ಯಾರು ಕೊಡಲ್ಲ ಸರ್. ಅಂದ್ರೆ ನಾವು ದಿನಕ್ಕೆ ಒಂದ್ಸತಿ ಓಡಾಡ್ತಂತ.